ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಭಾರತದ ಮೊದಲ ಪ್ರಜೆ ಯಾರು? ಸರಿಯಾದ ಉತ್ತರ ರಾಷ್ಟ್ರಪತಿ. ಭಾರತದ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಕನ್ನಡದ ಮೊದಲ ನಾಟಕ ಯಾವುದು? ಸರಿಯಾದ ಉತ್ತರ ಮಿತ್ರವಿಂದ ಗೋವಿಂದ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಸರಿಯಾದ ಉತ್ತರ ಮಂಜೇಶ್ವರ ಗೋವಿಂದ ಪೈ. ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಕೆ ಚೆಂಗಲರಾಯರೆಡ್ಡಿ. ಹೊಯ್ಸಳರ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಹಳೇಬೀಡು. ಭಾರತದ ಗೋಧಿ ಖಜಾನೆ ಎಂದು ಯಾವ ರಾಜ್ಯ ಪ್ರಸಿದ್ಧ ಹೊಂದಿದೆ? ಸರಿಯಾದ ಉತ್ತರ ಪಂಜಾಬ್. ವಂದೇ ಮಾತರಂ ರಾಷ್ಟ್ರೀಯ ಗೀತೆಯನ್ನು ಯಾವಾಗ ಅಂಗೀಕರಿಸಲಾಯಿತು? ಸರಿಯಾದ ಉತ್ತರ 1950 ಜನವರಿ 24. ಶಿಕ್ಷಕರ ದಿನಾಚರಣೆಯನ್ನು ಯಾರ ನೆನಪಿಗಾಗಿ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಸರ್ವೇಪಲ್ಲಿ ರಾಧಾಕೃಷ್ಣನ್. ವಿಶ್ವದ ಅತ್ಯುತ್ತ ನಿರ್ಮಲ ದೇಶ ಎಂಬ ಖ್ಯಾತಿಯನ್ನು ಯಾವ ದೇಶ ಹೊಂದಿದೆ? ಸರಿಯಾದ ಉತ್ತರ ಸ್ವಿಟ್ಜರ್ಲ್ಯಾಂಡ್. ಧನ್ಯವಾದಗಳು.